ನನ್ನ ಪುತ್ರನ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕಾದ್ರೆ ಕಳಿಸ್ತೀನಿ.
ಅಲ್ಲ, ಇನ್ಸ್ಟಾಗ್ರಾಮ್
He's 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 a UNESCO ದಲ್ಲಿ he he teaches in UNESCO about wildlife. ಅದಕ್ಕೆ he's the youngest wildlife photographer. ಆಮೇಲೆ ಅವ್ರದ್ದು ಎಸ್ ಪಿ ಪಿ ಎ ಫೌಂಡೇಶನ್ದು ಹೀಸ್. ನೀವು ಉಲ್ಟಾ ನೀವು ಈಗ ಹೇಳಬೇಕು, ಒಬ್ಬ ಯಂಗ್ಸ್ಟರ್ ಇವತ್ತು ದಿವಸ ಟ್ವೆಂಟಿ ಒನ್ ಇಯರ್ಸ್ ಒಬ್ಬನು ವೈಲ್ಡ್ ಲೈಫ್ ಇದಕ್ಕೆ ಇದು ಆಗಿದ್ದಾನೆ ಅಂಥೇಳಿ ಅವನಿಗೆ ಟೈಮ್ಸು ಆಮೇಲೆ ಮೂರ್ನಾಲ್ಕು ಅವಾರ್ಡ್ಸ್ ಬಂದಿದ್ದಾವೆ at that age, at the age of fourteen.
ಬಿಜೆಪಿಯವರು ಆರೋಪ ಮಾಡ್ತಾ ಇದ್ದಾರೆ.
ಅಂದರೆ ಹಾಂ, ಬಿ ಜೆ ಪಿ ಆರೋಪ ಮಾಡೋರು ಮಾಡ್ತಾರೆ.
ಅಂದ್ರೆ ಆ ತರದವ್ರು ತುಂಬಾ ಜನ ಇದ್ರು ಆ ಎಲೆಮರೆ ಕಾಯಿ, ಇವ್ರನ್ನೇ ಯಾಕೆ ಆಯ್ಕೆ ಮಾಡಿದ್ರು ಅನ್ನೋದು ಅವ್ರ ಆರೋಪ ಸರ್.
ಯಾಕೆ ಒಬ್ಬ ಯಂಗ್ಸ್ಟರ್ ಒಬ್ಬ ಯಂಗ್ಸ್ಟರ್ನ ಆಯ್ಕೆ ಮಾಡಿರೋ ಒಬ್ಬ ಯುವ ಪ್ರತಿನಿಧಿ ಆಗಿ ಇದು ಮಾಡುತ್ತಪ್ಪ? He has merit on his side. ನಿಮ್ಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಮತ್ತು ಇದು ಒಂದೇ ಸಲ ಈಗಲ್ಲ, ನೀವು ಎಷ್ಟೋ ಸಲ ಅವನ ಬಗ್ಗೆ ಆರ್ಟಿಕಲ್ ಹಾಕಿದ್ದೀರ, ನೀವೆಲ್ಲ ನಿಮ್ಮ
ಹೌದು.
ಹೌದು ಸರ್.
ಇದರಲ್ಲಿ ಆರ್ಟಿಕಲ್ಸ್ ಹಾಕಿದ್ದೀರಿ, ಮಾಡಿದ್ದೀರಿ.
ಸರ್, ಹಂಗೆ ಏನಂದ್ರೆ ಸರ್ಕಾರ ಬಂದು ಒಂದೂವರೆ ವರ್ಷ ಅಂದ್ರೆ ಭ್ರಷ್ಟಾಚಾರ ರಹಿತ ಆಡಳಿತ ಕೊಡ್ತೀವಿ ಅಂತ ನಾವು ಬಂದಿದ್ದು.
ಹ್ಞೂ
ಒಂದೂವರೆ ವರ್ಷಕ್ಕೆ ಈ ರೀತಿ ಕಳಂಕಗಳು.
ನೋಡಿ, ಒಂದೇ ಇದು ಆಗಿರೋದು ಒಂದೇ ಒಂದು ವಾಲ್ಮೀಕಿ ಹಗರಣ, ಬೇರೆ ಯಾವುದು ಹಗರಣ ನಮ್ಮ ಸರ್ಕಾರದಾಗ ಆಗಿಲ್ಲ. ಬಿ ಜೆ ಪಿಯಲ್ಲಿ ಸಾವಿರ ಹಗರಣಗಳಾಗಿದಾವೆ. ಕೊರೋನಾ ಹಿಡ್ಕೊಂಡು ಬೇಕಾದಷ್ಟು ಹಗರಣಗಳು, medical college buildings without cabinet ಇವತ್ತೊಂದು ದಿವಸ ನೂರಾರು ಕೋಟಿ ರೂಪಾಯಿ ಇವತ್ತೊಂದು ದಿವಸ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಅನೇಕ ಹಗರಣಗಳು ಬಿ ಜೆ ಪಿದಾಗ ಇದಾವೆ,
ಆಯ್ತು.
ಒಂದಲ್ಲ ಎರಡಲ್ಲ. ಪ್ರತಿ ದಿವಸ ಬಿ ಜೆ ಪಿ ಅವಧಿಯಲ್ಲಿ ಪ್ರತಿ ದಿವಸ ಒಂದು ಹಗರಣ ಆಗ್ತಾಯಿತ್ತು.
ಅಲ್ಲ ಸರ್, ಈಗ ಅವ್ರದ್ದು ಏನೋ ಒಂದು ಫಾರ್ಟಿ ಪರ್ಸೆಂಟ್ ಎಲ್ಲ ಪ್ರೂವ್ ಮಾಡ್ತೀವಿ ಅಂತ ಹೇಳಿದ್ರಿ, ಒಂದೂವರೆ ವರ್ಷ ಆಯ್ತು.
ಹಾಂ, ಅದಕ್ಕೆ ಮನೆ ಜನರೇ ಮಾಡಿದಾರಲ್ಲ, ಪ್ರೂವ್ ಮಾಡಿ ಮನೆ ಕಳಿಸಿದಾರಲ್ಲ.
ಅಲ್ಲ, ಜನ ಮಾಡ್ತಾರೆ ಸರ್.